ಸೌತ್ ಬ್ಯಾಂಗ್ಳೂರಲ್ಲಿ. ಅಲ್ಲಿರೋರು ನಮ್ಗೆ, ನಾವ್ ಈ ಕಡೆ ಬರೋದ್ ಬರೀ ಫ್ಲೈಓವರ್ ಹತ್ತಿ ಏರ್ಪೋರ್ಟ್ ಹೋಗಕ್ ಮಾತ್ರ. ಸೊ ಇಷ್ಟು ಡೆವಲಪ್ ಮಾಡಿದ್ದಾರೆ. ನಂಗೆ ಒಂದು ಹೊಟ್ಟೆ ಕಿಚ್ಚೇನಪ್ಪ ಅಂದ್ರೆ ನಮ್ಮಲ್ಲಿ ಸುಗ್ಗಿ ಹುಗ್ಗಿ ಇಲ್ವಲ್ಲ ಅಂತ. ನಮ್ಮಲ್ಲೆಲ್ಲ ಇದೆ. ನಮ್ಮ ದೇಸಿ ಆಟಗಳು, ನಮ್ಮತನ, ಸಂಕ್ರಾಂತಿ ಹಬ್ಬ, ಕೈಟ್ ಫೆಸ್ಟಿವಲ್, ಅದಕ್ ಜೊತೆ ಕ್ರೀಡೆಗಳು ಅಂಡ್ ಜನಪದ ಹಾಡುಗಳು, ಇನ್ನೇನ್ ಬೇಕಲ್ವಾ? ಇದೇ ತರ ಬೆಂಗಳೂರನ್ನ ಉದ್ಧಾರ ಮಾಡಿದವ್ರು ಇನ್ನೊಬ್ಬರ ಹೆಸರನ್ನ ನಾವು ಜ್ಞಾಪಿಸ್ಕೊಳ್ಳೇಬೇಕು ಈ ಸಂದರ್ಭದಲ್ಲಿ. ಯಾಕಂದ್ರೆ ನಮ್ ನಲ್ಲಿಲಿ ನಲ್ಲಿ ತಿರುಗಿಸಿದ ತಕ್ಷಣ ನೀರ್ ಬರುತ್ತೆ ಅಂದ್ರೆ ಅದಕ್ಕೆ ಮೈಸೂರು ಅರಸರು ಕಾರಣ. ಯಾಕಂದ್ರೆ ಒಂದ್ ಟೈಮಲ್ಲಿ ತಮ್ಮ ಹೆಂಡತಿಯ ಮನೆಯವರ ಜುವೆಲ್ಸ್ನೆಲ್ಲ ಅಡ ಇಟ್ಟು ಕನ್ನಂಬಾಡಿ ಕಟ್ಟೆನ ಕಟ್ಟಿದ್ದಾರೆ. ಅಂಡ್ ಫಸ್ಟ್ ಲೈಟ್ ಎಲ್ಲಿ ಬಂದಿದ್ ಗೊತ್ತಾ ಏಷ್ಯಾದಲ್ಲಿ? ಸಿಟಿ ಮಾರ್ಕೆಟ್ ಬೆಂಗಳೂರಲ್ಲೇ 1905 ಅಲ್ಲಿ. ಸೊ ಈ ಹಾಡು ಅವ್ರ ಬಗ್ಗೆನೆ. At the same time let's welcome ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆನ್ ರಿಕ್ವೆಸ್ಟ್ ಸರ್, ನೀವೆಲ್ಲಿದ್ರು ಪ್ಲೀಸ್ ಆನ್ ಸ್ಟೇಜ್ ಬರ್ಬೇಕು. ಪ್ರೀತಿಯ ಕೃಷ್ಣ ಬೈರೇಗೌಡ ಸರ್ಗೆ. ಸರ್, ನಾವು ಆಕ್ಚುಲಿ ಇನ್ನೊಂದು ಕೇಳಿದ್ವಿ ಸರ್. ನಾವು ಸ್ಕೂಲಲ್ಲಿ ಓದ್ಬೇಕಾದ್ರೆ ಬ್ರೈನ್ ಡ್ರೈನ್ ಅಂತ ಒಂದು ಕಾನ್ಸೆಪ್ಟ್ ಇತ್ತು. ಇಲ್ಲೆಲ್ಲ ಓದ್ಬಿಟ್ಟು ಆಮೇಲೆ ಫಾರಿನ್ ಕಂಟ್ರೀಸ್ ಹೋಗ್ಬಿಡೋದು ಅಂತ. ಆದ್ರೆ ನಿಮ್ಮಂತವ್ರು ತುಂಬಾ ಅಪರೂಪ ಸರ್, ಅಲ್ಲಿ ಓದ್ಕೊಂಡು ಇಲ್ಲಿ ಬಂದು ಸೇವೆ ಮಾಡ್ತಾ ಇರೋದು. Thanks sir. I mean, ನೀವು ಇವತ್ತು ಸ್ಟೇಜ್ ಮೇಲೆ ಬಂದಿರೋದು ನಿಜವಾಗ್ಲೂ ನಮಗೆ ಖುಷಿ. ಅಂಡ್ ಆನ್ ಪಬ್ಲಿಕ್ ಡಿಮ್ಯಾಂಡ್ ದಯವಿಟ್ಟು ಓ ಅನ್ನಿ ಸರ್. ಯಾವ್ದಾದ್ರು ಒಂದು ಎರಡು ಸ್ಟೆಪ್ ಹಾಕ್ಬೇಕು ಸರ್ ನೀವು ದಯವಿಟ್ಟು. Sir, can I also call Meena ma'am? Actually ನನ್ಗಂತೂ dance ಬರಲ್ಲ, ನೋಡ್ತಾ ಇದ್ರೆ ಅವಾಗಿಂದ ಹೆಂಗ್ ಡ್ಯಾನ್ಸ್ ಮಾಡ್ತಾ ಇದಾರೆ ಅಂತ.
KBG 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 KBG.
ಬನ್ನಿ ಮುಂದೆ 200 ದಂಡು, ಮುಂದೆ 300 ದಂಡು, ಹಿಂದೆ 200 ದಂಡು. ಮೈಸೂರು ರಾಜ್ಯದ ದೊರೆ. ಬರೋದೇ ಒಂದೆರಡು ಸ್ಟೆಪ್ ಆಗೋಯ್ತದು, ಒನ್ ಸ್ಟೆಪ್. ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮ ದೊರೆ, ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮ ಸರ್, ನೀವು ಸ್ಟೆಪ್ ಹಾಕಿದ್ರೆ ನಾವು ಮುಂದೆ ಹೋಗೋದು ಸರ್, ಇಲ್ಲಾಂದ್ರೆ ಆಗಲ್ಲ. ಮೈಸೂರು ರಾಜ್ಯದ ದೊರೆ.
ಮೈಸೂರು ರಾಜ್ಯದ ದೊರೆ, ಆದ್ರೆ ಇಲ್ಲಿ ನಾರ್ತ್ ಬ್ಯಾಂಗ್ಳೂರ್ ರಾಜ್ಯದ ದೊರೆ, ನಮ್ಮ ಕರ್ನಾಟಕದ ಕಣ್ಮಣಿ. ಬರ್ಲಿ ಜೋರಾದ ಚಪ್ಪಾಳೆ. Thank you so much. Thank you ma'am, thank you, thank you so much.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.